ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತ ಅಂದರೆ, ಆಲ್ಮೋಸ್ಟ್ ಎಲ್ಲರ ಮನೇಲಿ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಎಲ್ಲರ ಮನೇಲಿ ಅನ್ನೋದಕ್ಕಿಂತ ಕೆಲವೊಂದು ಮನೇಲಿ ಅಂದ್ರಕ್ಕೂ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಹೇಗೆ ಅಂತಂದ್ರೆ ನೋಡಿ, ಮನೇಲಿ ಒಬ್ರು ಒಬ್ಬರು ಇರ್ತಾರೆ, ಅವರು ಜಾಸ್ತಿ ಏನು ಕೆಲಸ ಮಾಡ್ತಾ ಇರೋದಿಲ್ಲ, ಸ್ವಲ್ಪ ಜವಾಬ್ದಾರಿ ಇರೋದಿಲ್ಲ ಅವರಿಗೆ, ಯಾರ ಮಾತು ಕೇಳೋದಿಲ್ಲ, ಸುಮ್ಮನೆ ಊಟ ಮಾಡ್ತಾರೆ, ಸುಮ್ಮನೆ ಅಡ್ಡಾಡ್ತಾರೆ, ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಅವರನ್ನು ನೋಡಿ ಮನೆಯವ್ರಿಗೆ ಕೆಲವೊಬ್ರಿಗೆ ಆಗ್ತಾ ಇರೋದಿಲ್ಲ, ತುಂಬ ಬುದ್ಧಿವಾದ ಹೇಳ್ತಿರ್ತಾರೆ. ಬೇರೆಯವ್ರು ನೋಡು, ಅವರು ಹೇಗೆ ಬದುಕ್ತಿದ್ದಾರೆ, ಇವ್ರು ಹೇಗೆ ಬದುಕ್ತಿದ್ದಾರೆ, ನೀನು ಹೇಗೆ ಬದುಕ್ತಿದೀಯ ಅಂತ ಹೇಳ್ತಾ ಇರ್ತಾರೆ. ನೋಡಿ, ನಾನು ಹೇಳೋದೇನು ಅಂತಂದರೆ, ಆ ಥರ ಯಾರಾದರೂ ನಿಮ್ಮ ಮನೇಲಿ ಇದ್ದರು ಅಂದರೆ ಅವರಿಗೆ ಏನು ಹೇಳೋಕ್ಕೆ ಹೋಗಬೇಡಿ. ಏಕೆಂದರೆ ನೋಡಿ, ಇದಕ್ಕೆ ಕಾರಣ ಅವರಾಗಿರೋದಿಲ್ಲ. ಹೆಂಗೆ ಅಂದರೆ ನೋಡಿ, ಚಿಕ್ಕ ವಯಸ್ಸಿಂದನೂ ವ್ಯಕ್ತಿ ಯಾವ ರೀತಿಯಾದ ಅಭ್ಯಾಸಗಳನ್ನು ಮಾಡಿಕೊಂಡು ಬಂದಿರ್ತಾನೋ ಅವನ್ನೇ ದೊಡ್ಡವನಾದ್ಮೇಲೆನೂ ಕೂಡ ಕಂಟಿನ್ಯೂ ಮಾಡ್ತಾ ಇರ್ತಾನೆ. ಅವನೇನಾದ್ರು ಚಿಕ್ಕ ವಯಸ್ಸಿಂದಾನೇ ಕೆಲಸ ಮಾಡ್ತಾ ಇದ್ದ ಅಂತಂದರೆ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ಸೋಂಬೇರಿ ಆಗೋದಿಲ್ಲ, ಯಾವಾಗಲೂ ಕೆಲಸ ಮಾಡ್ತಾನೆ ಇರ್ತಾನೆ. ಅಕಸ್ಮಾತಾಗಿ ಅವನು ಚಿಕ್ಕ ವಯಸ್ಸಿಂದ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆದಮೇಲೆ ಆಮೇಲೆ ಆ ವ್ಯಕ್ತಿ ಹೋಗಿ ಕೆಲ್ಸಕ್ಕೆ ಹೋಗ್ತಾನೆ ಅಂತಂದರೆ ಅವನ ಕೈಲೇ ಆಗೋದಿಲ್ಲ ಅದು. ಯಾಕೆಂದ್ರೆ ನೋಡಿ ನೋಡಿ ನಮ್ಮ ದೇಹ ಇದೆ ಅಲ್ವಾ, ನಮ್ಮ ದೇಹಕ್ಕೆ ನಾವು ಯಾವ ರೀತಿಯಾದ ಅಭ್ಯಾಸಗಳನ್ನು ಮಾಡಿಸಿರ್ತೀವೋ ಅದು ಹಾಗೆ ನಡೀತಾ ಇರುತ್ತೆ. ಸಪೋಸ್ ನಾವು ಚಿಕ್ಕ ವಯಸ್ಸಿಂದ ಕೆಲಸ ಮಾಡ್ತಾ ಇದ್ವಿ ಅಂತಂದರೆ ಅದು ಕೂಡ ಕೆಲಸ ಮಾಡ್ತಾನೆ ಇರುತ್ತೆ, ಬೇಜಾರಾಗೋದಿಲ್ಲ. ಇಲ್ಲ ನಾವು ಕೆಲಸನೇ ಮಾಡಿಲ್ಲ, ತುಂಬ ವರ್ಷ ಆಯಿತು ಕೆಲಸ ಮಾಡಿಲ್ಲ, ಇವಾಗ ಕೆಲಸ ಮಾಡ್ತೀವಿ ಅಂತಂದರೆ ಆಗೋದಿಲ್ಲ. ದೇಹಕ್ಕೆ ತುಂಬ ಟೈರ್ಡ್ ಆಗುತ್ತೆ, ವ್ಯಕ್ತಿ ತುಂಬ ಸುಸ್ತಾಗ್ತಾನೆ, ಆವಾಗ ಕೆಲಸದ ಮೇಲೆ ಆಸಕ್ತಿ ಇರೋದಿಲ್ಲ. ಹಾಗಾಗಿನೇ ಕೆಲವೊಬ್ಬರು ಏನು ಕೆಲಸ ಮಾಡೋದಿಲ್ಲ, ತುಂಬ ಸೋಂಬೇರಿ ಆಗ್ತಿರ್ತಾರೆ. ಕೆಲವೊಬ್ರು ಹೇಗೆ ಬೆಳೆಸ್ತಾರೆ ಅಂದರೆ ಮಕ್ಕಳನ್ನು, ನನ್ನ ಮಕ್ಕಳು ಯಾವತ್ತಿಗೂ ಕಷ್ಟಪಡಬಾರ್ದು, ನಾವಿರುವಾಗ ಅವ್ರು ಯಾಕೆ ಕಷ್ಟಪಡಬೇಕು, ಇರಲಿ ಆಟ ಆಡಿಕೊಂಡು ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ಸುಖವಾಗಿ ಇರಲಿ ಅಂತ ಹೇಳಿ ಅವ್ರನ್ನ ಹಾಗೆ ಬೆಳೆಸ್ತಾರೆ. ನೋಡಿ, ತಂದೆ ತಾಯಿಗಳು ಎಷ್ಟು ವರ್ಷ ಬೆಳೆಸ್ತಾರೆ ಹೇಳಿ? ಜೀವನ ಪೂರ್ತಿ ಬೆಳೆಸ್ತಾರಾ? ಇಲ್ಲ, ಖಂಡಿತ ಇಲ್ಲ. ಏನು ಹುಡುಗ ದೊಡ್ಡವನಾಗೋವರೆಗೂ ಮಾತ್ರ ಬೆಳೆಸ್ಬೋದು, ಆಮೇಲೆ ಇವ್ರಿಗೂ ಕೂಡ ವಯಸ್ಸಾಗುತ್ತೆ. ಆಮೇಲೆ ವ್ಯಕ್ತಿ ಹುಡುಗ ಆದವನು ಒಬ್ಬಂಟಿಯಾಗಿ ಅವನು ಬದುಕಬೇಕಾಗುತ್ತೆ, ಕೆಲ್ಸಕ್ಕೆ ಹೋಗ್ಬೇಕಾಗುತ್ತೆ, ಹಣ ಸಂಪಾದನೆ ಮಾಡಬೇಕಾಗುತ್ತೆ, ಜೀವನ ನಡೆಸ್ಬೇಕಾಗುತ್ತೆ. ಅಕಸ್ಮಾತಾಗಿ ಆ ಟೈಮಲ್ಲಿ ಅವನಿಗೆ ಆಗಲಿಲ್ಲ ಅಂದರೆ ಅದಕ್ಕೆ ಕಾರಣ ಯಾರಾಗ್ತಾರೆ? ತಂದೆ ತಾಯಿನೇ ಆಗ್ತಾರೆ. ಹಾಗಾಗಿನೇ ಚಿಕ್ಕ ವಯಸ್ಸಿಂದಾನೇ ವ್ಯಕ್ತಿಗೆ ಕೆಲಸ ಮಾಡಿಸೋದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ನಾವು ಮಕ್ಕಳನ್ನಲ್ಲಿ ಕಷ್ಟಪಡಿಸ್ತೀವಿ ಅಂತನಂತಲ್ಲ, ಜೀವನನ ಕಲಿಸ್ತಾ ಇದ್ದೀವಿ ಅಂತ ನಾವು ಅರ್ಥ ಮಾಡ್ಕೋಬೇಕಲ್ಲಿ. ವ್ಯಕ್ತಿ ದೊಡ್ಡನಾದ್ಮೇಲೆ ಯಾರು ಏನು ಹೇಳಿದ್ರು ಕೇಳೋದಿಲ್ಲ.
ಒಂದು ಏಜ್ ಇರುತ್ತೆ, ಆ ಏಜಲ್ಲಿ ನಾವು ಏನೇ ಹೇಳಿದ್ರು ನಮ್ಮ ಮಾತು ಕೇಳ್ತಾನೆ ಆ ವ್ಯಕ್ತಿ. ಸ್ವಲ್ಪ ಅದರಲ್ಲಿ ಬದಲಾವಣೆ ಆಗುತ್ತೆ ಆ ಒಂದು ಏಜಲ್ಲಿ ವ್ಯಕ್ತಿಯಲ್ಲಿ. ಆದರೆ ಆ ಏಜ್ ದಾಟಿತು ಅಂದರೆ, ದೊಡ್ಡವನಾದ ಅಂತಂದರೆ ಯಾರ ಮಾತು ಕೇಳೋದಿಲ್ಲ. ಹಾಗಾಗಿನೇ ನಾನು ಹೇಳಿದ್ದು, ಆ ವ್ಯಕ್ತಿಗೆ ಯಾವಾಗಲೂ ಬೈಲಿಕ್ಕೆ ಹೋಗಬಾರ್ದು, ಬುದ್ಧಿ ಮಾತುಗಳನ್ನು ಹೇಳಲಿಕ್ಕೆ ಮೊದಲೇ ಹೋಗಬಾರ್ದು. ನೋಡಿ, ಯಾರಾದರೂ ಅತಿಯಾಗಿ ಬುದ್ಧಿ ಮಾತುಗಳನ್ನು ಹೇಳ್ತಾ ಇದ್ದರೆ ಆ ವ್ಯಕ್ತಿ ಅವರನ್ನು ಶತ್ರುಗಳಾಗೇ ನೋಡ್ತಾನೆ. ಹಾಗಾಗಿ ಮನೆಯವ್ರು ಏನಾದ್ರು ಹೆಚ್ಚೆಚ್ಚಾಗಿ ಬೈತಾ ಇದ್ದರೆ, ಬುದ್ಧಿವಾದಗಳನ್ನು ಹೇಳ್ತಾ ಇದ್ದರೆ ಮನೆಯವರು ಕೂಡ ಆ ವ್ಯಕ್ತಿಗೆ ಶತ್ರುಗಳಾಗ್ತಾರೆ. ಎಷ್ಟೋ ಜನ ಮನೆ ಬಿಟ್ಟೇ ಹೋಗ್ತಾರೆ. ಹಾಗಾಗಿ ಈ ತಪ್ಪು ಆಗಬಾರ್ದು ಅಂತಂದ್ರೆ ಅವರನ್ನು ಸುಮ್ಮನೆ ಬಿಡಬೇಕು. ನೋಡಿ, ಎಲ್ಲದಕ್ಕೂ ಒಂದು ಸಮಯ ಅನ್ನೋದಿದೆ. ಈ ಜೀವನ ಅನ್ನೋದಿದೆಯಲ್ವಾ, ಈ ಜೀವನ ಅನ್ನೋದು ಯಾರನ್ನೂ ಅಷ್ಟು ಸುಲಭವಾಗಿ ಸೋಂಬೇರಿ ಆಗೋಕ್ಕೆ ಬಿಡೋದಿಲ್ಲ. ಆ್ಯಕ್ಟಿವ್ ಮಾಡೇ ಮಾಡುತ್ತೆ ಪ್ರತಿಯೊಬ್ಬರೂ. ಯಾಕೆಂದರೆ ಹಂಗಿದೆ ಇದು ಜೀವನ. ವ್ಯಕ್ತಿ ಇಲ್ಲಿ ಹುಟ್ಟಿದಾನೆ ಅಂದರೆ ಅವನು ಬದುಕಬೇಕು. ಬದುಕಬೇಕು ಅಂದರೆ ಮುಖ್ಯವಾಗಿ ಏನು ಬೇಕು? ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ? ಕೆಲಸ ಮಾಡಿದ್ರೆ. ಆದರೆ ಕೆಲಸಕ್ಕೆ ಹೋಗ್ಲೇಬೇಕಲ್ವಾ? ಹಾಗಾಗಿ ವ್ಯಕ್ತಿಗೆ ಅದು ತನ್ನಲ್ಲಿ ಹುಟ್ಟಿತು ಅಂದರೆ, ತನ್ನಲ್ಲಿ ಬಂತು ಅಂದರೆ ಅವನು ತಾನಾಗಿ ಕೆಲಸಕ್ಕೆ ಹೋಗ್ತಾನೆ, ಸಂಪಾದನೆ ಮಾಡ್ತಾನೆ, ಎಲ್ಲರ ಥರ ಮುಂದೆ ಬರ್ತಾನೆ. ನಾವು ಅದನ್ನು ಬಿಟ್ಟು ಅವನು ಇವಾಗಲೇ ಕೆಲಸಕ್ಕೆ ಹೋಗಬೇಕು, ಇವಾಗಲೇ ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅವ್ರ ಮಕ್ಕಳಿಗೆ ಹೋಲ್ಸ್ಕೊಂಡು ಬೈಯೋದು, ಅವರನ್ನು ಹೋಲ್ಸ್ಕೊಂಡು ಬೈಯೋದು, ಅವ್ರನ್ನ ಹೋಲ್ಸ್ಕೊಂಡು ಹೇಳೋದು, ಇದನ್ನೆಲ್ಲ ಮಾಡಿದರೆ ಆ ವ್ಯಕ್ತಿಗೆ ತುಂಬ ಹರ್ಟ್ ಆಗುತ್ತೆ. ಆ ವ್ಯಕ್ತಿ ಆ ಜಾಗದಲ್ಲಿ ಇರೋದು ಇಲ್ಲ. ಹಾಗಾಗಿ ಮನೆಯವರಿಂದ ಆ ವ್ಯಕ್ತಿಗಳಿಗೆ ಜಾಸ್ತಿ ಕಿರಿಕಿರಿ ಆಗಬಾರ್ದು, ಸುಮ್ಮನೆ ಬಿಟ್ಬಿಡಬೇಕು. ಟೈಮ್ ಬರುತ್ತೆ, ಅವರೆಲ್ಲ ಸರಿ ಹೋಗ್ತಾರೆ.